O T P ಹೇಳು.
ನಮ್ಗೆ ಒ ಟಿ ಪಿ ಇಲ್ಲ, Life time password.
ಹಾಂ. ಹಾಂ.
ಮರ್ಯಾದೆ ಪ್ರಶ್ನೆ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಒಳ್ಳೆ ಸಂದೇಶ ಇರೋ ಫಿಲಮು.
ಮೂವಿ ಚೆನ್ನಾಗಿತ್ತು.
ಫ್ಯಾಮಿಲಿ ಸಾಂಗ್ಸು ತುಂಬಾ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಫಿಲಮ್ ನೋಡಿ. ಪಿಕ್ಚರ್ ಚೆನ್ನಾಗಿದೆ, ಫ್ರೆಂಡ್ಶಿಪ್ ವ್ಯಾಲ್ಯೂಸ್ ಎಲ್ಲ ತೋರಿಸಿದ್ದಾರೆ. ಮರ್ಯಾದೆ ಪ್ರಶ್ನೆ ಒಳ್ಳೇದಾಗ್ಲಿ.
ನಾವು ನೋಡಿ ಕಲಿಯುವಂತದ್ದಿದೆ, ಎಲ್ಲರೂ ಬಂದು ನೋಡಿ. ಎಲ್ಲ ಚೆನ್ನಾಗೈತೆ, ಫ್ರೆಂಡ್ಶಿಪ್ ಬಗ್ಗೆ ತೋರ್ಸವ್ರೆ ತುಂಬಾ.
ನಾನು ಇವತ್ತು ಮರಿ ಮರ್ಯಾದೆ ಪ್ರಶ್ನೆ ಎಂಬ ಸಿನಿಮಾಗೆ ಹೋದೆ. ತುಂಬ ಚೆನ್ನಾಗಿತ್ತು. ಕೆಲವೊಂದು ಕೆಲವೊಂದು ಸೀನ್ಸ್ ಇತ್ತಲ್ಲ, ಅಳೋ ಥರ ಇತ್ತು. ಒಂದು ಸೀನ್ ಹೇಳ್ತೀನಿ. ಒಂದರಲ್ಲಿ ಒಬ್ಬ ಸತೀಶ್ ಅಂತ ಒಬ್ಬ ಇದ್ದ. ಅವನು ಆಕ್ಸಿಡೆಂಟ್ ಆಗಿ ಅವನ ಬಾಡಿಯಲ್ಲೆಲ್ಲ ಫುಲ್ ರಕ್ತ, ಅದು ಅವ್ನ ಬರ್ಡೇ ದಿವಸ. ಆಮೇಲೆ ಅವ್ನು ಸತ್ತೇ ಹೋಗಂಗೆ ಆಯಿತು. ಆಮೇಲೆ ನಾನು ಅಳಕ್ಕೆ ಶುರು ಮಾಡಿದೆ ಆ ಟೈಮಿಗೆ. ತುಂಬ ಚೆನ್ನಾಗಿದೆ, ನೀವು ಒಂದ್ಸಲ ವಿಸಿಟ್ ಕೊಡಿ.
ನಾನು ಮರ್ಯಾದೆ ಪ್ರಶ್ನೆಗೆ ಹೋಗಿ ಬಂದಿದ್ದೆ, ಆದರೆ ಆಕ್ಸಿಡೆಂಟ್ಸ್ ಎಲ್ಲ ಸ್ವಲ್ಪ ಭಯ ಆಯಿತು. ಜೊತೆಲಿ ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು.
ನಮಸ್ಕಾರ. ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡ್ಕೊಂಡು ಬಂದ್ವಿ. ತುಂಬಾ ಇಷ್ಟ ಆಗತ್ತೆ, ಯಾಕಂತಂದರೆ ಬೆಂಗಳೂರಿಗರಿಗೆ ತುಂಬ ಹತ್ತಿರ ಆಗುವಂಥ ಸಿನಿಮಾ. ನಮ್ಮ ಲೊಕ್ಯಾಲಿಟಿನಲ್ಲೇ ತೆಗೆದಿರೋವಂಥದ್ದು. ಮತ್ತು ಒಬ್ಬ ಮಿಡ್ಲ್ ಕ್ಲಾಸು ಸಾಮಾನ್ಯ ವ್ಯಕ್ತಿಯ ಒಂದು ಜೀವನ ಚರಿತ್ರೆ ಹೇಗಿರುತ್ತೆ, ಅವನೇನೆಲ್ಲ ಸ್ಟ್ರಗಲ್ ಮಾಡ್ತಾನೆ, ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ ಒಬ್ಬ ಮನುಷ್ಯ ಒಂದು ದುಡ್ಡನ್ನು ಮಾಡಬೇಕು ಅಥವಾ ಒಂದು ಜೀವನದಲ್ಲಿ ತನ್ನೆಲ್ಲ ಒಂದು ಕಮಿಟ್ಮೆಂಟ್ಸ್ನ ಪೂರೈಸಬೇಕಂದ್ರೆ ಅವನು ಎಷ್ಟೆಲ್ಲ ಒದ್ದಾಡ್ತಾನೆ ಅನ್ನೋ ಒಂದು ರಿಯಾಲಿಟಿ ಜೊತೆಗೆ ಸಿನಿಮಾ ನಮ್ಮನ್ನು ಎಳ್ಕೊಂಡು ಹೋಗುತ್ತೆ. ಕತೆ ತುಂಬ ಇಷ್ಟ ಆಯಿತು. ಬೆಂಗಳೂರಿನಲ್ಲೇ ತೆಗೆದಿರೋದು, ಅಚ್ಚ ಕನ್ನಡಿಗರೇ ಸೇರಿ ಮಾಡಿರುವಂಥ ಸಿನಿಮಾ. ತುಂಬ ಖುಷಿ ಆಯಿತು. ನೀವು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. Thank you.
ಮರ್ಯಾದೆ ಪ್ರಶ್ನೆ ಒಂದೊಳ್ಳೆ ಸಿನಿಮಾ ಇವತ್ತು ನೋಡಿದಂಥ ಖುಷಿ ನಮಗಿದೆ. ಯಾಕಂತ ಹೇಳಿದ್ರೆ ನಮ್ಮವರೇ ನಿರ್ದೇಶನ ಮಾಡಿರುವಂಥ ಒಂದು ಚಿತ್ರ, ಅದರ ಜೊತೆಯಲ್ಲಿ ಮಿಡ್ಲ್ ಕ್ಲಾಸ್ ಜನ ಹೇಗೆ ಜೀವನದಲ್ಲಿ ಸ್ಟ್ರಗಲ್ ಆಗ್ತಾರೆ, ಎಷ್ಟು ಕಷ್ಟಪಡ್ತಾರೆ, ಅವರಿಗೆ ಅವರ ಸಮಯ, ಅವರ ಪರಿಸ್ಥಿತಿ, ಅವರ ಒಂದು ಅದೃಷ್ಟ ಎಷ್ಟು ಕೈ ಕೊಡುತ್ತೆ, ಇದೆಲ್ಲದರ ಒಂದು ಹೂರಣ ಮರ್ಯಾದೆ ಪ್ರಶ್ನೆ. ಯಾಕಂದರೆ ಈ ಕಷ್ಟವನ್ನು, ಈ ನೋವನ್ನು ಪ್ರತಿಯೊಬ್ಬರು, ನಾನು ಅನುಭವಿಸಿರ್ತೀನಿ, ನೀವು ಕೂಡ ಅನುಭವಿಸಿರ್ತೀರಿ. ಆದರೆ ಈ ಒಂದು ಆ ಎರಡು ಗಂಟೆಯ ಈ ಮೂವಿನಲ್ಲಿ ಅದಿಷ್ಟೂ ಚಿತ್ರಣದ ಹೂರಣವನ್ನು ನಿಮಗೆ ಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಜನ ಕೂಡ ನೋಡಿದ್ರಲ್ಲ, ತುಂಬ ಜನ ಬರ್ತಾ ಇದ್ದಾರೆ. ಬಂದವರು ಕೂಡ ಒಳ್ಳೆ ಮಾತನ್ನು ಹೇಳ್ತಾ ಇದ್ದಾರೆ, ಒಳ್ಳೆ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ನೀವು ಇನ್ನೂ ಕೂಡ ನೋಡಿಲ್ಲ ಅಂದರೆ ಒಮ್ಮೆ ನೋಡಿ, ಆಮೇಲೆ ಕಮೆಂಟ್ ಮಾಡಿ.
ನಾಲ್ಕು ಜನರಿಗೆ ನೀವೇ ರೆಫರ್ ಮಾಡ್ತೀರಾ, ಯಾಕಂದರೆ ಅಷ್ಟು ಚೆನ್ನಾಗಿ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟ್ ಹಾಫ್ ಅಂತೂ ಪಕ್ಕಾ ಫ್ಯಾಮಿಲಿ ರೀ. ನೀವು ಹೆಂಡತಿ, ಮಕ್ಕಳು, ಮನೆಯವ್ರ ಅಪ್ಪ ಅಮ್ಮನ ಎಲ್ಲರನ್ನೂ ಕೂಡಿಸ್ಕೊಂಡು ನೋಡಬೇಕು. ಎಷ್ಟು ಕಷ್ಟಪಡ್ತಾರೆ ಜೀವನದಲ್ಲಿ ಮಿಡ್ಲ್ ಕ್ಲಾಸ್ ಜನ ಅನ್ನುವಂಥದ್ದು ಎಲ್ಲ ಇರುತ್ತೆ. ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಅದೇ ಹೊಡೆದಾಟಗಳಿರುತ್ತೆ, ದ್ವೇಷ, ಗಲಾಟೆ, ಗೌಜುಗಳು, ರಾಜಕೀಯಗಳು ಎಲ್ಲ ಇರುತ್ತೆ. ಇದೆಲ್ಲದರ ಹೂರಣ ಮರ್ಯಾದೆ ಪ್ರಶ್ನೆ.